ಬೆಂಗಳೂರಿನಲ್ಲಿ ಹಿರಿಯ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರುವುದನ್ನು ವಿರೋಧಿಸಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ವತಿಯಿಂದ ಪಾಂಡವಪುರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಹಿರೇಮರಳಿ ಆಟೋ ನಿಲ್ದಾಣದಲ್ಲಿ ಜಮಾವಣೆಗೊಂಡ ನೂರಾರು ಪ್ರತಿಭಟನಾಕಾರರು ಡಾಕ್ಟರ್ ರಾಜ್ಕುಮಾರ್ ವೃತ್ತದವರೆಗೆ ಮೆರವಣಿಗೆ ನಡೆಸಿ ಅಲ್ಲಿ ಕೆಲಕಾಲ ಶ್ರೀರಂಗಪಟ್ಟಣ ಜೇವರ್ಗಿ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ತಹಸೀಲ್ದಾರ್ ಎಸ್ ಸಂತೋಷ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ವಿಷ್ಣು ವಿಠಲ್ ಅವರು, ಕನ್ನಡದ ಮೇರು ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿನ ವಿಷ್ಣು ಪುಣ್ಯಭೂಮಿಯನ್ನು ಏಕಾಏಕಿ ರಾತ್ರೋರಾತ್ರಿ ಧ್ವಂಸ ಮಾಡಿರುವುದು ಅವರ ಅಭಿಮಾನಿಗಳು ಹಾಗೂ ಕರ್ನಾಟಕದ ಮಹಾಜನತೆಗೆ ಅಪಾರ ನೋವುಂಟು ಮಾಡಿದೆ. ಈ ದುರ್ಘಟನೆಯನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ತೀವ್ರವಾಗಿ ಖಂಡಿಸಲಿದ್ದಾರೆ ಎಂದರು. ಈ ಹಿಂದೆಯೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯಿಸಿದ್ದ ಹಲವಾರು ಚಿತ್ರಗಳ ಪೋಸ್ಟರ್ಗಳಿಗೆ ಸಗಣಿ ಬಳಿದು ಅವಮಾನ ಮಾಡಲಾಗಿತ್ತು. ಇದೀಗ ಅವರ ನಿಧನದ ನಂತರ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಲಾಗಿದೆ. ಹೀಗಾಗಿ ಸರ್ಕಾರ ಈಗ ಆಗಿರುವ ಪ್ರಮಾದವನ್ನು ಶೀಘ್ರವಾಗಿ ಸರಿಪಡಿಸಬೇಕು. ಜತೆಗೆ ವಿಷ್ಣು ಪುಣ್ಯಭೂಮಿಯನ್ನು ಅದೇ ಸ್ಥಳದಲ್ಲಿ ಮರುಸ್ಥಾಪನೆ ಮಾಡಬೇಕು ಎಂದು ಆಗ್ರಹಿಸಿ ಪ್ರತಿಭಟಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್, ಕೆಆರ್ಎಸ್ ಪಕ್ಷದ ಮುಖಂಡ ಶಾಂತಿ ಪ್ರಸಾದ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ವಿಷ್ಣು ವಿಠಲ್, ವಿಷ್ಣು ಅಭಿಮಾನಿಗಳಾದ ಶ್ರೀಕಂಠ, ಎಚ್ಎಸ್ ಆನಂದ, ಚಾಟಿ ಸುನೀಲ್, ಉಪೇಂದ್ರ, ಮರಿಗೌಡ, ಹೂವಿನ Mariyappa, Ranganath, town Guru, HC Prasanna, Kanaganamaradi Bommaraju, HE Dharmaraju, C Devu, Prakash, Srinivas, Rangaswamy Nayaka, Subhash, Umesh, Kumar, Suresha, HR Chetan, Jalendra, Manju, Anila, Dasa Naveena, auto Vikas, auto Sunil, Naseeb, CNT Prasanna ಇತರರಿದ್ದರು.
ನಮ್ಮದು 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 ನಮ್ಮದು. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಿಕ್ಕಾಗಿ ಹೋರಾಟ, ಯಾತಿಕ್ಕಾಗಿ ಹೋರಾಟ. ಕರ್ನಾಟಕದಲ್ಲಿರ್ತಕ್ಕಂಥ ಅಭಿಮಾನಿಗಳು ಮತ್ತೆ ಅದಷ್ಟೇ ಅಲ್ಲ, ಸಾರ್ವಜನಿಕರು ಬೆಂಬಲಿತವಾಗಿರ್ತಕ್ಕಂಥವ್ರು ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿಯಾಗಿರ್ತಕ್ಕಂಥವ್ರು. ಅವರ ಮನವನ್ನ ನೋಯಿಸಿದ ರೀತಿಯಲ್ಲಿ ಇವತ್ತು ಸರ್ಕಾರ ಅಲ್ಲಿ ಒಂದು ಸ್ಥಳ ಅವಕಾಶವನ್ನ ಮಾಡಿಕೊಡ್ಬೇಕು. ಅವ್ರ ಮುಂದಿನ ದಿನಗಳಲ್ಲಿ ಅಲ್ಲಿ ಹೋದಂತ ಪ್ರವಾಸಿಗಳಿಗೆ ಒಂದು ತಾಣವಾಗಿರ್ಬೇಕು ಅಂತ ಹೇಳ್ತಾ ಇವತ್ತು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಮುಂದಿನ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸ್ವಲ್ಪವಾಗಿರ್ತಕ್ಕಂಥ ಹೋರಾಟವಾಗಿದೆ. ಆದ್ರೆ ಮುಂದಿನ ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡುವಂತ ಕಾನೂನನ್ನು ರೂಪಿಸ್ಕೋಬಾರ್ದು. ಇದರ ಮುಂಚಿನ ಎಚ್ಚರಿಕೆ ತಗೊಂಡು ಕಾನೂನು ರೀತಿಯಲ್ಲಿ ಅಲ್ಲಿ ಸ್ಥಳಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರವನ್ನ ಇವತ್ತು ನಾವು ಕೇಳುವ ರೀತಿಯಲ್ಲಿ ಒಂದು ಪ್ರತಿಭಟನೆ ಮುಖಾಂತರವಾಗಿ ಅವರ ವಂದಿಸ್ತಾ ಇದ್ದೀನಿ.
ಆಸ್ಪತ್ರೆ ಕರ್ಕೊಂಡ್ರೆ ನಿಂತ್ಕೊಯ್ತದನ ಜನ ಬಂದು ನಮ್ಮ ಪೇಷಂಟ್ ನೀನು ಯಾಕೆ ಐತಿಯ?
ಕಿಡಿಗೇಡಿಗಳಿಗೆ ಕ್ಷಮೆ ಕೊಡಬೇಕು. ಮತ್ತೆ ಇಡೀ ಈ ನಾಡು ಕಂಡ ಶ್ರೇಷ್ಠ ನಟರಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಂಬರೀಶ್ ಈ ಮೂರು ತ್ರಿವ್ಯಕ್ತಿಗಳು. ಆದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವರು ಬದುಕಿದ್ದಾಗ್ಲೂ ಸಹ ಅವ್ರ ಚಿತ್ರರಂಗದಲ್ಲಿ ಎಷ್ಟೇ ಬೆಳವಣಿಗೆ ಮಾಡ್ತಿದ್ರು ಸಹ ಮಾಡ್ತಿದ್ರು. ಆದ್ರೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವರು ಫಿನಿಕ್ಸ್ ಅಂತ ಎದ್ದು ಇಡೀ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸ್ಥಾನಮಾನವನ್ನು ಪಡೆದು, ಮತ್ತೆ ಅವರು ತಂದೆ ತೀರೋದಾಗ್ಲೂ ಕೂಡ ಒಂದು ಕಲ್ಲೊಡೆದ್ರು, ಅವ್ರ ಮದುವೆಲ್ಲೂ ಕೂಡ ಕಲ್ಲೊಡೆದ್ರು. ಅವರು ಇದ್ದಾಗ್ಲೂ ಅದೇ ತರ ಪರಿಸ್ಥಿತಿ ಇತ್ತು. ಅವ್ರು ಸತ್ತ ನಂತರವೂ ಕೂಡ ಅವ್ರಿಗೆ ಕರೆದು ಅವ್ರಿಗೆ ಪುಣ್ಯಭೂಮಿ ಎಲ್ಲಿ ಅವರ ಕೆಲಸ ಮಾಡಿದಾರೋ ಅಲ್ಲೇ ತಿರ್ಗಾ ಪುನರ್ ಪುಣ್ಯಭೂಮಿಯನ್ನು ನಿರ್ಮಿಸಬೇಕು ಅಂತ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ಮತ್ತು ಆಟೋ ಚಾಲಕರ ಪರವಾಗಿ, ನಮ್ಮ ತಾಲೂಕಿನ ಎಲ್ಲ ಕನ್ನಡ ಪರಗಳ ಸಂಘಟನೆಗಳ ಪರವಾಗಿ ನಾನು ಈ ಸರ್ಕಾರಕ್ಕೆ ಮತ್ತು ಬಾಳೆಹಣ್ಣು ಕೂಟಕ್ಕೆ ಎಚ್ಚರಿಕೆ ಕೊಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ನಮ್ಮ ಬಿಜೆಪಿ ಮುಖಂಡರಾದಂತಹ ಹೋರಾಟಗಾರರಂತಹ ನಮ್ಮ ಮಂಜಣ್ಣವರು ಮಾತಾಡ್ತಾರೆ. ಬೋಲೋ ಭಾರತ್ ಮಾತಾ.
ಪಾಂಡವಪುರದಿಂದ ಇದು ರಾಜ್ಯ ಸರ್ಕಾರ ಗಮನಕ್ಕೆ ಬರಲಿ ಅಂತ ಹೇಳಿ ತಾತ್ಕಾಲಿಕವಾಗಿ ಕೆಲವೇ ನಿಮಿಷಗಳು ಮಾತ್ರ ರಸ್ತೆ ತಡೆ ಮಾಡೈತೆ. ಏನು ಅಂತಂದ್ರೆ, ಇವತ್ತು ಸ್ಮಾರಕನ ಮೇರು ನಟ, ಬೇಕಾದಷ್ಟು ಈ ರಾಜ್ಯದಲ್ಲಿ ಅಭಿಮಾನಿಗಳಿರ್ತಕ್ಕಂಥವ್ರು, ಅಂತ ಒಬ್ಬ ನಟನ್ನ ಒಂದು ಪುಣ್ಯ ಭೂಮಿನ ಇವತ್ತು ರಾತ್ರಿ ರಾತ್ರಿ ಇದನ್ನ ತೆರವುಗೊಳಿಸಿದ್ರು. ಅದು ಮಾಡಬಾರ್ದಾಗಿತ್ತು, ಈಗ ಆಗಿದೆ. ಆದ್ರೆ ನೆನಪಿರ್ಲಿ, ಯಾವ ಕಾರಣಕ್ಕೂ ಅಭಿಮಾನಿಗಳೇ ಆಗ್ಲಿ ಸಾರ್ವಜನಿಕರೇ ಆಗ್ಲಿ ಇದನ್ನ ಒಪ್ಪಲ್ಲ.
ಇದನ್ನೇನಾಗಿದೆ ವಿಠಲ ಹೇಳ್ದಂಗೆ ಕ್ಷಮೆ ಕೇಳ್ಕೊಂಡು ಮತ್ತೆ ಅಲ್ಲೇ ಕೊಟ್ಟು ಇದನ್ನ ಮುಕ್ತಾಯ ಮಾಡಬೇಕು. ಇದಕ್ಕೆ ಸರ್ಕಾರ ಮಧ್ಯ ವಹಿಸ್ಬೇಕು. ಯಾರು ಇಲ್ಲೇನೋ ಅವಕಾಶ ಏನಿಲ್ಲ. ಹೋರಾಟ ಮಾಡಿ ಮತ್ತೊಂದು ಮಾಡಿ ಮಾಡೋಕ್ಕಿಂತ ಮುಂಚೆ ಸರ್ಕಾರನೇ ಬಂದು ಈಗಾಗಲೇ ಅರಿವು ಮೂಡೈತೆ, ಬಾಲನ ಕುಟುಂಬದವರು ಅರಿವು ಮೂಡೈತೆ. ಸರ್ಕಾರ ಮಧ್ಯಪ್ರವೇಶ ಮಾಡಿ ಇದನ್ನ ಸ್ಮಾರಕನ ಮತ್ತೆ ಉಳಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ಮುಂದಿನ ದಿನಗಳು ಏನು ರಾಜ್ಯದಿಂದ ಕೆರೆ ಬರ್ತದೆ, ಮುಂದಿನ ಹೋರಾಟಕ್ಕೆ ನಾವು ಕೈ ಜೋಡಿಸೋದ ಅಂತ ಹೇಳ್ತಾ ಮುಕ್ತಾಯ ಮಾಡೋದ.
ಅಭಿಮಾನಿಗಳೆಲ್ಲ ದಯವಿಟ್ಟು ಜೊತೆಲೆ ಬಿಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಸೈಡಲ್ಲಿ ಬರ್ರಿ ಗಾಡಿ. ಅವರೆಲ್ಲ ಒಟ್ಟಿಗೆ ಬರ್ಲಿ ರೀ.
ದಿಗ್ಗಜ, ಕರ್ನಾಟಕದ ಹೆಸರುವಾಸಿಯ ಕಲಾವಿದರಂತಹ ಒಬ್ಬ ಸಂತ ಅಂತಾನೆ ಹೇಳ್ಬೋದು ವಿಷ್ಣುವರ್ಧನ್ ಅವರು. ಅಂತಹ ವ್ಯಕ್ತಿಯ ನಮ್ಮೆಲ್ಲರ ಆಟೋ ಚಾಲಕರ, ಆಟೋ ಮಾಲೀಕರ ಮತ್ತು ಮಧ್ಯಮ ವರ್ಗದ ಜನರ ಮನಸ್ಸಿನಲ್ಲಿ ಜಾಗ ಕೊಟ್ಟಂತಹ ವಿಷ್ಣುವರ್ಧನ್ ರವರ ಸಮಾಧಿಯನ್ನ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದನ್ನ ಕಿತ್ತಾಕಿದ್ದಾರೆ. ಇದನ್ನ ರಾಜ್ಯ ಸರ್ಕಾರ ತಡಿಬೋದಾಗಿತ್ತು, ಆದ್ರೆ ತಡೆದಿಲ್ಲ. ಬೇರೆ ರಾಜ್ಯಗಳಲ್ಲಾದ್ರೆ ಯಾವ ಹಿರಿಯ ನಟ ಇರ್ತಾರೆ ಅವರು ಕನ್ನಡಕ್ಕೆ ಪ್ರತಿನಿಧಿಯಾಗಿ ವಿಜೃಂಭಿಸಿರ್ತಾರೆ, ಅವ್ರು ಯಾರು ಯಾವ ರಾಜ್ಯಗಳು ಬಿಟ್ಕೊಡೋದಿಲ್ಲ. ಆದ್ರೆ ನಮ್ಮ ದುರದೃಷ್ಟವಾದ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಮೇರುನಟ ವಿಷ್ಣುವರ್ಧನ್ ರವರ ಸಮಾಧಿಯನ್ನ ಕಿತ್ತಾಕಿದ್ದಾರೆ. ಇದು ಅತ್ಯಂತ ನೋವಿನ ಸಂಗತಿ. ಹಾಗಾಗಿ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡಲ್ಲ. ರಾಜ್ಯ ಸರ್ಕಾರದ ಇಚ್ಛಾಶಕ್ತಿ ಇದ್ದರೆ ಇದೆಲ್ಲ ಸಾಲ್ವೇಷನ್. ಪ್ರಾರಂಭದಿಂದನೂ ತೊಂದರೆನೆ, ಪ್ರಾರಂಭದಿಂದನೂ ಆ ಸಮಾಧಿಗೆ ಇನ್ಯಾವುದೇ ಸಮಾಧಿಗೂ ಆಗ್ಲಿಲ್ಲ. ವಿಷ್ಣುವರ್ಧನ್ ಸಮಾಧಿ ಬಹಳ ಒಂದು ವ್ಯವಸ್ಥಿತವಾಗಿ ಅದನ್ನ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಲ್ಲಿ ನಿವೇದನೆ ಮಾಡ್ಕೊತಾ ಇದ್ದೀನಿ. ನಮ್ಮ ತಾಲೂಕ್ ಮ್ಯಾಜಿಸ್ಟ್ರೇಟ್ ಅಲ್ಲಿ, ತಹಸೀಲ್ದಾರ್ ಅವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಇದನ್ನ ಸರ್ಕಾರಕ್ಕೆ ನಾವು ಕೊಡುವಂತ ಅಹವಾಲನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಇದನ್ನ ಸರಿಯಾದ ರೀತಿಯಲ್ಲಿ ನಮ್ಗೆ ನ್ಯಾಯ ಸಿಗದೆ ಹೋದ್ರೆ ಮತ್ತೆ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೀವಿ. ಇದು ಒಂದು ನೆಪ ಮಾತ್ರ. ನಮ್ಮ ನಿವೇದನೆ ತೋರಿಸ್ಕೊಳ್ಳಿಕ್ಕೆ ನಮ್ಮ ತಾಲೂಕಿನ ಜನ ನಿಮ್ಮ ಹತ್ರ ನಿವೇದನೆ ಮಾಡ್ತಾ ಇದ್ದೀವಿ. ಬರ್ದಿರೋ ಒಕ್ಕಣೆಯನ್ನು ಕೂಡ ನಾವು ಓದ್ಬಿಡ್ತೀವಿ. ಶ್ರೀಯುತ ತಹಸೀಲ್ದಾರ್ ಅವರಿಗೆ ಪಾಂಡವಪುರದಿಂದ ವಿಷ್ಣು ಸೇನಾ ಸಮಿತಿ ಪಾಂಡವಪುರ. ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಧ್ವಂಸ ಮಾಡಿರುವ ವಿಚಾರದ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡದ ಮೇರು ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿನ ವಿಷ್ಣು ಭೂಮಿಯನ್ನು ರಾತ್ರೋರಾತ್ರಿ ಧ್ವಂಸ ಮಾಡಿರುವುದು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಹಾಗೂ ಕರ್ನಾಟಕದ ಮಹಾಜನತೆಗೆ ತುಂಬಾ ನೋವುಂಟು ಮಾಡಿದೆ. ಈ ದುರ್ಘಟನೆಯನ್ನು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ತೀವ್ರವಾಗಿ ಖಂಡಿಸುತ್ತಾರೆ. ಈಗ ಆಗಿರುವ ಪ್ರಮಾದವನ್ನು ಘನ ಸರ್ಕಾರವು ಶೀಘ್ರವಾಗಿ ಸರಿಪಡಿಸುವಂತೆ ಮತ್ತು ವಿಷ್ಣು ಭೂಮಿಯನ್ನು ಅದೇ ಸ್ಥಳದಲ್ಲಿ ಮರುಸ್ಥಾಪನೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ವಿನಂತಿಸಿಕೊಳ್ಳುತ್ತೇವೆ. ಪ್ರಾರ್ಥನೆ.
ಅದು ರಿಸೀವ್ ಆಗಿರೋದಕ್ಕೆ ಒಂದೆರಡು ಮಾತು.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಪಾಂಡವಪುರದವರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ನಾನು ಕೂಡಲೇ ತರ್ತೇನೆ ಅಂತೇಳಿ ನಿಮ್ಗೆ ನಾನು ಗೌರವ ಇಚ್ಛಿಸ್ತೇನೆ.
ಧನ್ಯವಾದ.